ಅಯ್ಯೋ ಅಪ್ಪಪ್ಪಪ್ಪಪ್ಪ, ಏನ್ ಬಿಸ್ಲಜ ಇವತ್ತು.
ಏ ಹ್ಞೂ ಕಣಮ್ಮಿ, ಭಾರಿ ಬಿಸಿಲು ಇವತ್ತು. ಹಂಗೆ ತಲೆಗಿರಿ ನೀರೆಲ್ಲ ಕಿತ್ಬಿಟ್ಟು ನೋಡು, ಅಷ್ಟು ಬಿಸಿಲಿತ್ತು ಇವತ್ತು.
ಹ್ಞೂ ಕಣಜ, ಹಂಗೆ ಮೇಲ್ ನೋಡಿದ್ರೆ ನೆತ್ತಿ ಸುಡಂಗ್ ಬಿಸಿಲು, ಕೆಳಗ್ ನೋಡಿದ್ರೆ ಹಂಗೆ ಕೆಸರು ಕೆಸರು. ಈ ಕಡೆ ಮಳೆನೂ ನಿಲ್ತಿಲ್ಲ, ಈ ಕಡೆ ಬಿಸಿಲು ಕಮ್ಮಿ ಆಗಿಲ್ಲ ಕಣಜ. ಈ ಸರಿ ಅಂತೂ ಅಪ್ಪಬ್ಬ ಗಮ್ಮ ಒಂದೇ ಸಮಾಗೆ ಅಷ್ಟು ಶೆಕೆ ನೋಡಂಗೆ ಇವತ್ತಂತೂ. ಸಂಜೆ ದಿವಟ್ ಮಳೆ ಬರ್ತತೋ ಏನ.
ಹೌದು ಕಣಮ್ಮಿ, ಹೋಗಿ ಬೇಗ ಒಂದು ಓಟ ಹೋಗಿ ಕಾಪಿ ಗಿಕ್ಕ ಹೋಗಿ. ಕಾಪಿ ಕುಡಿಯಂಗಾಗಿತ್ತು ಹಂಗೆ ಹೊರಗಿಂದ ಬಂದಿದ್ಕು, ಅದಕ್ಕೂ ಕಾಪಿ ಕುಡಿಬೇಕು, ಕಾಪಿ ಕುಡಿಬೇಕು.
ಥ, ನೀನಂತೂ ಕಣಜ್ಜ, ಯಾವಾಗ ನೋಡಿದ್ರು ಕಾಪಿ ಟೀ ಕಾಪಿ ಟೀ ಅಂತಂದು ಯಾವಾಗಲೂ ಬಡ್ಕಂತಿರ್ತೀಯ ಹಂಗೆ. ಬಟ ವಯಸ್ಸಾಗಿದೆ, ಕಾಪಿ ಟೀನ ಊಟ ಕಮ್ಮಿ ಮಾಡು.
ನಾನು ಕಮ್ಮಿ ಮಾಡ್ಕೊಬೇಕು ಅಂದಿ ಕಣಮ್ಮಿ, ಆದ್ರೆ ಕಮ್ಮಿ ಮಾಡ್ಕೊಳಕ್ಕೆ ಆಗಲ್ಲ. ಒಂಥರ ಚಟ ಚಟ ಇದ್ದಂಗಮ್ಮಿ ಅದು. ಒಂದು ಲೋಟ ಕುಡಿಲಿದ್ರೇನು ಈ ಟೈಟ್ ಒಂದು ಗುಕ್ ಕುಡಿಲಿಲ್ಲ ಚಟ ತೀರಿಸ್ಕೋಬೇಕು. ಅದಕ್ಕೆ ಒಂದೇ ಒಂದು ಲೋಟ ಕಾಸಗಮ್ಮಿ ಹೋಗಿ.
ಹ್ಞೂ ಸರಿ ಕಣಜ್ಜ, ಬಾ ಕಾಸು ಕೊಡ್ತೀನಿ. ನೀನು ಕಾಸಿದ್ರೆ ನೀ ಬಿಡ್ತೀಯೇ, ಹಾಗೆ ಬಡ್ಕಂತಿರ್ತೀಯ. ಬಾ ಕಾಸು ಕೊಡ್ತೀನಿ ಬಾ. ಓ ಅಗಳಪ್ಪ, ಬೀಗರು ಬೀಗರು ಬಂದ್ಬಿಟ್ಟಿದಾರೆ. ಚೆನ್ನಾಗಿದೆ ನಮ್ಮ ಶಂಕ್ರಿ?
ಹ್ಞೂ ಅದಕ್ಕೆ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹಿಂಗಿದೆ ನೋಡಮ್ಮ, ನಿನ್ ಮಗಳು ನಮ್ಮನ್ನ ಭಾಳ ಚೆನ್ನಾಗಿ ನೋಡ್ಕೊಂತಿದ್ದಾಳೆ. ಹಿಂಗಿದೆ ನೋಡು.
ಅಮ್ಮಣಿ, ಶಂಕ್ರಿ ಚೆನ್ನಾಗಿದ್ದೀನಮ್ಮ? ಬಾಬಾ ಚೆನ್ನಾಗಿದ್ದೀರಾ? ಬಾ ಭದ್ರಾ ಚೆನ್ನಾಗಿದ್ದೀನಪ್ಪ? ಹ್ಞೂ ಬಾಬರೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಿಂಗಿದೆ ನೋಡಪ್ಪ. ಹ್ಞೂ ನಾನು ಚೆನ್ನಾಗಿದ್ದೀನಿ ಮಾವ.
ಏನಮ್ಮ ಕಾಪಿ ಗಿಪಿ ಕೊಟ್ಲಾ ನಿನ್ ಮಗಳೇ? ನಿನ್ನ ಮೊಬೈಲ್ ಹಿಡ್ಕೊಂಡು ಬರೀ ಮಕ್ಕಳಲ್ಲ ರೂಮ್ನಾಗೆ.
ಏ ಇಲ್ಲ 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 ಇಲ್ಲ, ಕೊಟ್ಲತ್ಗೆ. ಹಾಗೆ ನನ್ನ ಮಗಳು ಎಂತ ಚೆನ್ನಾಗಿ ಕಾಪಿ ಮಾಡಿದ್ಲು ಅಂತ, ಹಾಗೆ ಭಾಳ ಭಾಳ ಚೆನ್ನಾಗಿ ಮಾಡಿದ್ಲು. ಹಾಗೆ ಬೇಷ್ ಬೇಷ್ ಚೆನ್ನಾಗಿ ಮಾಡಿದ್ಲು ನನ್ನ ಮಗಳು ಕಾಪಿನ.
ಹೌದೇನಾ? ಹೆಂಗ ನಿಮಗೆ ಎದ್ದು ಮಾಡ್ಕೊಟ್ಬಿಟ್ಟಳಲ್ಲ? ನಮಗ್ ಒಂದ್ ಲೋಟ ಕಾಪಿ ಮಾಡ್ಕೊಡು ಅಂದ್ರೆ ಅಬ್ಬಬ್ಬಬ್ಬಬ್ಬಬ್ಬ ಮಾರುದ ಮಾತಾಡೋಳು ನಿನ್ ಮಗಳು. ಹೆಂಗ ನಿಮಗೆ ಮಾಡ್ಕೊಟ್ಟಳಲ್ಲ, ಅದೇ ಸಂತೋಷ ಬಿಡು.
ಅಯ್ಯೋ ಅದ್ಯಾಕತ್ಗೆ ಹಂಗಂತೀರಾ? ನನ್ನ ಮಗಳು ನಿಮ್ಮನೆ ಕೆಲಸ ಮಾಡಿ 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 ಹಾಗೆ ಸ್ವರ್ಗೋಗಿದ್ದಾಳೆ ನನ್ನ ಮಗಳು.
ಏ ಹೌದ್ ಬಿಡಮ್ಮ, ಹೌದ್ ಬಿಡಮ್ಮ. ಬೆಳಿಗ್ಗೆ ಒತ್ತಾರೆಯಿಂದ ಸಂಜೆ ಸೂರ್ಯ ಮುಳುಗೋ ಗಂಟೆ ನಿನ್ ಮಗಳದೇ ಕೆಲಸ.
ಏ ಥ, ಅದೇನದು ಮಾತಾಡ್ಕೊಂಡು ಎಳ್ಕಂತ ಕುತ್ಕಂತೀರಿ? ಏಯ್ ಸೀತಿ, ಹೋಗಲಿ ಊಟಕ್ಕೆ ಏನಾರು ಮಾಡೋಕ್ ಹೋಗಿ. ಅಮ್ಮನವ್ರು ಬಂದರೆ ಹೋಗಿ ಬ್ಯಾಳೆ ಗಿಳೆ ಹಾಕೋಗಿ ಹೋಗಿ.
ಇವನೊಬ್ಬ ತಂಗಿರ್ ಬಂದಿದ್ದಾರೆ ಅಂದ್ರೆ ಸಾಕು, ಹಂಗೆ ತಂಗಿ ತಂಗಿ ಮಕ್ಕಳು ಗಂಡ ಬಂದ್ಬಿಟ್ಟು ಹಂಗೆ ತಿಕ್ಕ ಕೊಯ್ಸ್ಕೊಂತಾನೆ ಇವನು ಇವಜ್ಜ ಗೋಸ್ಲ. ಹಂಗೆ ಹೇಳ್ಬಿಟ್ಟು ಹಂಗೆ ಹೋಗಿ ಬೇಳೆ ಹಾಕು, ಅದು ಮಾಡು ಇದು ಮಾಡು ಅಂತ. ಇಲ್ಲಿ ಹೊಲ್ದಾಗ ಮಾಡಿ ಬಂದು ಇಲ್ಲಿ ಮತ್ತೆ ಮಾಡೋರಿಗೆ ಗೊತ್ತಿರ್ತತೆ. ಇನ್ನು ಕರೆದ್ಬಿಟ್ಟು ಸೊಸೆಗೆ ಹೇಳಿಲ್ಲದ್ರೇನು ಮಾಡೋಗಮ್ಮ ಅಂತ ನನಗೆ ಹೇಳ್ಬಿಟ್ಟ, ಹೋಗಿ ಸೀತಿ ಮಾಡು ಅಂತ.
ಏಯ್ ಏನೇ ಗುಣಕತೆ ನಿಂತ್ಕೊಂಡಿಯಲ್ಲಿ, ಓಕೆ ಮಾಡಕ್ಕೆ ಹೋಗಿ.
ಅಯ್ಯೋ ಬೇಡ ಬಿಡೋಣ, ಅತ್ತಿಗೆಗೆ ನಮಗೇನಾದ್ರು ಮಾಡಬೇಕು ಅಂದರೆ ಆಗೋದಿಲ್ಲ.
ಅಯ್ಯೋ ಅದ್ಯಾಕಮ್ಮ ಹಂಗಂತೀಯ ಸಂಕ್ರಿ? ಮಾಡ್ತೀನಿ ಹೇಳು, ಈಗ ಹೋಗಿ ಬೇಳೆ ಹಾಕಿ ಮಾಡ್ತೀನಿ. ಇನ್ನೇನು ಮಾಡೋದೈತೆ, ನಿನ್ನ ಮಗಳಂತೂ ಬಂದು ನನಗೇನು ಮಾಡ್ಕೊಡಲ್ಲ, ನಾನೇ ಹೋಗಿ ಮಾಡ್ತೀನಿ ತಗ.
ಅಯ್ಯೋ ಅದೇನದ್ಕೆ ಹಂಗಂತೀರಾ, ಮಾಡ್ಕೊಡ್ತಾರೆ ತಗೊಳ್ರಿ.
ಮದುವೆಯಾಗಿ ಈ ವರ್ಷಕ್ಕೆ ಮಾಡಿದ್ ನಾನು ಕಾಣೆ.
ಈಗೇನ್ ಹಿಂಗೆ ಮಾತಾಡ್ಕೊಂಡು ನಿಂತಿರ್ತೀಯ ಏನ್? ಈಗ ಹೋಗ ಅಡುಗೆ ಮಾಡ್ತೀಯ?
ಹ್ಞೂ ನಜ, ಮಾಡ್ತೀನಿ ತಗ, ಹೋಗ್ನಿ.
ಕುಂತ್ಕ ಬಾರಣ, ನಾನು ನಿನ್ನ ಹತ್ರ ಮಾತಾಡ್ಬೇಕಿತ್ತು.
ಏನ್ ಹೇಳ್ರಿ ಬಾವರೆ, ಬರ್ತಾ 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 ವಯಸ್ಸಾದಂಗೆ ವಯಸ್ಸಾದಂಗೆ ಭಾರೀ ಕಾಲ್ ನೋವು, ಸೊಂಟ ನೋವು, ಕಾಲ್ ನೋವು, ತಡ್ಕಾಮಕ್ಕಾಗಲ್ಲ, ಹೊಲ್ದಾಗೆ ಮಾಡಕ್ಕಾಗಲ್ಲ ನಮ್ಗಂತೂ. ಹ್ಞೂ ಬಾವರೆ, ನಮಗೂ ಹಂಗೆ ಆಗೈತಿ. ಏನ್ ಮಾಡ್ತೀರಿ, ಈಗಿನ ಹೆಂಗಸ್ರು ಕರೆಕ್ಟಾಗ ಒಂದು ಊಟ ಮಾಡಲ್ಲ, ಎಂಥದಿಲ್ಲ ಅಡುಗೆ ಮಾಡಲ್ಲ, ಬರೀ ಅನ್ನ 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 ಅಂತ ಬೇಸಿಕ್ತಾವು. ಏ ನಮ್ಮನೆಗೂ ಅದೇ ಪಾಡಪ್ಪ, ಯಾವ ನೋಡಿರೋದು ಯಾತ್ರದ ತಿಂಡಿ ತಿಂಡಿ ಅಂತ ಬರೇ ಅದು ಮಾಡಿಕ್ತಾವೆ ಅನಿಷ್ಟ. ಇಟ್ ಮುದ್ದೆ ಇಟ್ ಗೊಚ್ಚು ತಿಂದುಬಿಟ್ರೆ ಅದ್ರಷ್ಟು ಸಮಾಧಾನ ಯಾವ ಊಟದಾಗಿಲ್ಲ ನೋಡು. ಹ್ಞೂ ಬಾವರೆ, ನಮ್ಮ ಮನೆಗೂ ಅದೇ ಹಣೆ ಬರ, ಬರೀ ಪಲಾವು ಅದು ಇದು ಬರೀ ಅದನ್ನ ಮಾಡೋದೇ ನಿಮ್ಮ ತಂಗಿ.
ಏಯ್ ಯಾಕಯ್ಯ ಸುಳ್ಳು ಹೇಳ್ತೀಯಾ? ಯಾಕೆ ಮಾಡಿಕಲ್ವೇ? ದಿನ ಒಂದೊಂದು ಗುಂಡು ಮುದ್ದೆ ಗುಳುಂ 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 ಅಂತ ನುಂಗ್ತೀಯಾ? ಇಲ್ಲಿ ಬಂದ್ಬಿಟ್ಟು ಪಲಾವ್ ಮಾಡಿಕ್ತೀನಿ ಅಂತಂದು ಹೇಳ್ತೀಯ, ಬರೀ ತಿಂಡಿ ಮಾಡಿಕ್ತೀನಿ ಅಂತ ಹೇಳ್ತೀಯ, ಬರೀ ಚಾಡಿ ಹೇಳ್ತೀಯ. ನಾಚಿಕೆ ನಾಚಿಕೆ ಆಗಲ್ಲ ನಿನಗೆ?
ಅಯ್ಯೋ ಅಯ್ಯೋ, ಅದೇ ಬಿಡವಾ ಸಂಕ್ರಿ, ಅದೇ ಕಂಗಿ ಬಾವರ್ ಮೇಲೆ ಹಂಗ ಹೋಗ್ತೀನಿ ನೆಟ್ಟಿಗೆ. ಏನ್ ಅವ್ರೇನೋ ತಮಾಷೆಗೆ ಹೇಳಿರು, ನೀನೇ ಕಂಗಿ.
ಏಯ್ ಹಂಗಲ್ಲಣ್ಣ, ಇವನು ಯಾವಾಗಲೂ ಹಿಂಗೆ ಮಾತಾಡೋದು ಇವನು. ಎಲ್ಲ ಹೋಗಿತ್ತಾಗೆ ಬಂದಿದ್ದಾಗೆ ಆಸಲಿಸಲೇ ನನ್ನ ಮಾನವರದಿ ಕಳಿತಾನೆ ಇವನು, ಅಂತಾನ ಅಂತಾನೆ ಇವನು ಮೆನೆಗೊಸ್ಮ.
ಅವ್ವ ನನ್ನ ತಾಯಿ, ಸುಮ್ ಕೂತ್ಕೊಳ್ಳೆ, ಹೋಗ್ಲಿ. ಏನೋ ಹೇಳಿದ್ ನಂದು ತಪ್ಪ, ಸುಮ್ಮನಿರವ ಹೋಗ್ಲಿ. ಅದೇ ಕಾಸು ಮಾತಾಡ್ತೀಯ?
ಹಂಗಂದ್ಕೊಂಡು ಬಾಯ್ ಮುಚ್ಚೆ ಕುತ್ಕ, ಸುಮ್ ಬಂದ ಇಲ್ಲೇನ ಹೇಳಕ್ಕೆ.
ಥಾ ಹೋಗ್ಲಿ ಬಿಡವ ಅತ್ಲಾಗೆ, ಎತ್ರದ ಮಾತಾಡ್ಬೇಕು ಅಂತಲ್ಲ, ಅದೇನ್ ಹೇಳು.
ಏನಿಲ್ಲ ಕಣಣ್ಣ, ಈಗ ಪಾರಿನ ಏನು ಯಾವ್ದೋ ಗಂಡು ಬಂದಿತ್ತಂತಲ್ಲ ನೋಡ್ಕೊಂಡು ಹೋಗಕ್ಕೆ, ಏನಂತ ಮಾಡಿದ್ರಿ ನೀವು?
ಏನಂತ ಮಾಡೋಣಮ್ಮ, ಮನೆ ಕಡೆ ಚೆನ್ನಾಗಿದಾರಂತೆ ನಮ್ ಸೀತೆ ಅಂದ್ಲಂಗಂತ, ಮನೆ ಕಡೆ ಭಾಳ ಚೆನ್ನಾಗಿದ್ದಾರೆ, ಹುಡುಗನ್ ಚೆನ್ನಾಗಿ ದುಡಿಮೆ ಮಾಡ್ತಾನೆ, ನೋಡಕ್ ಚೆನ್ನಾಗದಾನೆ, ಕೊಟ್ಟು ಮಾಡೋಣ ಅಂತದಳೆ ಸೀತಿ.
ಅಲ್ಲಣ್ಣ ಯಾಕೆ ನನಗೆ ಕೊಡಲ್ಲ? ನಾನು ಯೋಸ್ಪಟ್ಟು ಕೇಳಿದ್ದೀನಿ ನಿನ್ನ. ನನಗೆ ಕೊಡು, ನನ್ನ ಮಗುನ್ ಕೊಡು, ನನ್ನ ಮಗುನ್ ಕೊಡು, ನನ್ನ ಭದ್ರತಾನೆ ನನ್ನ ಭದ್ರತಾನೆ ಅಂತ ಯೋಸ್ಪಟ್ಟು ಕೇಳ್ಬೇಕು ನಿನ್ನ. ಯೋಸ್ಪಟ್ಟು ಕೇಳಿರೋನು ಈಗಾಗಲ್ಲ ಅವಾಗಲ್ಲ, ನೋಡಂಕಣಮ್ಮ ನೋಡಂಕಣಮ್ಮ ಅಂದು ಈಗ ಯಾರಿಗೋ ಬೇರೆ ಕೊಡ್ತೀನಿ ಅಂತೀಯಲ್ಲಣ್ಣ ನೀನು. ಯಾಕೆ ನೀನು ಕೇಳಿದ ತಕ್ಷಣ ನನ್ನ ಮಗಳನ್ನ ಕೊಟ್ಟು ನೀನು ಮದುವೆ ಮಾಡಲಿಲ್ಲ? ನೀವು ಬಡವರು ಅಂತ ಗೊತ್ತಿದ್ರು ನನ್ನ ಮಗಳನ್ನ ಕೊಟ್ಟು ನಿಮಗೆ ಮದುವೆ ಮಾಡಿದ್ದೀನಿ. ಹಂಗೇನೆ ನೀವು ಅಷ್ಟೇ ನಿಮ್ಮ ಮಗಳನ್ನ ಕೊಟ್ಟು ನನಗೆ ನಮ್ಮನೆ ತುಂಬಿಸಿ ನೀವು ಮದುವೆ ಮಾಡಬೇಕು. ಯಾಕೆ ಕೊಡಲ್ಲ ನೀನು? ನನಗೆ ಕೊಡ್ಬೇಕಷ್ಟೇ ನೀನು.
ಥಾ ಹಂಗಲ್ಲಮ್ಮ ಸಂಕ್ರಿ, ಅದು
ಹಂಗಲ್ಲ ಹಿಂಗಲ್ಲ ಅನ್ಕಂಡೇನೆ ಒಂದು 10 ವರ್ಷ ತಳ್ಳಿಬಿಟ್ಟೆ ಅಲೆ ನೀನು. ಈಗ ನನಗೆ ಅದೆಲ್ಲ ಗೊತ್ತಿಲ್ಲ. ಪಾರಿನ ನೀ ಬದ್ರು ಕೊಡ್ತಿದ್ಯಾ ಅಷ್ಟೇನೆ, ಇಲ್ಲಾಂದ್ರೆ ನೋಡು ನಂಗೆ ತವ್ರ ಮನೆ ಸಂಬಂಧನೇ ಬೇಡ ಅಂತ ನಾನು ಕಡ್ಕೊಂಡ್ಬಿಡ್ತೇನೆ ಅಷ್ಟೇನೆ.
ಇಷ್ಟೇನಾ ಸೀತಿ ಬರ್ಲಿ ತಡಿಯವ, ಮಾತಾಡಿ ಅವಳ್ತ ಕೇಳ್ತೀನಿ, ನಾನು ಒಬ್ನೇ ಏನು ಹೇಳಕ್ಕಾಗಲ್ಲ.
ಯಾಕೆ ನಿನ್ನ ಮಾತೇ ನಡೆಯಲ್ಲೇ ನಿಮ್ಮ ಮನೆಗೆ? ಹಾಂ, ಎಲ್ಲ ನಿನ್ನ ಹೆಂಡ್ತಿ ಕೇಳೇ ಮಾಡ್ತೀಯೇನು? ಹಾಂ.
ಥೋ, ಹಂಗಲ್ಲಮ್ಮ, ಅರ್ಥ ಮಾಡ್ಕ್ಯಾ ಹೇಳದ.
ನೀ ನಿನ್ನ ಹೆಂಡ್ತಿದ್ದಾಗ ಅದೇನು ಮಾತಾಡ್ತೀಯಲ್ಲ ನನಗೆ ಗೊತ್ತಿಲ್ಲಣ್ಣ. ಪಾರಿನ ನನ್ನ ಮಗನ್ ಕೊಡ್ಬೇಕು ನೀನು ಅಷ್ಟೇನೆ.
ಥೋ, ನೋಡನ್ ಸುಮ್ನಿರವ, ಅದಕ್ಕೆ ಅಷ್ಟು ಸಿಟ್ಟಾಗಿ ಮಾತಾಡ್ತೀಯಾ? ತವ್ರ ಮನೆಗೆ ಅಂತ ಬಂದಿದ್ಯಾ, ನೆಮ್ಮದಿಯಾಗಿರೋ ಒಂದ್ ಸ್ವಲ್ಪ. ಹಾ, ಹೋಳಿಗೆ ಮಾಡ್ತೀನಿ, ಬೇಳೆ ಆಗ್ತದಾಳೆ. ಹಾ, ಹೋಳಿಗೆ ಮಾಡಿಸ್ತಿದ್ದೀನಿ. ಹಾ, ಉಂಡು ಇರು ಒಂದ್ ಸ್ವಲ್ಪ ಹೊತ್ತು, ತಣ್ಣಗೆ ಮಾತಾಡೋಣ ಆಮೇಲೆ ಎಲ್ಲ ಕೂತ್ಕೊಂಡು.
ಬವರೇ, ಪಾರಿನೇ ನಮ್ಮ ಮನೆ ಸೊಸೆ ಆಗೋದಂತ ನಾವು ಭಾಳ ಆಸೆ ಇಟ್ಕೊಂಡ್ಬಿಟ್ಟಿವಿ. ನಮ್ಮ ಮನೆಗೆ ನಮ್ಮ ಭದ್ರಿಗೂ ಪಾರಿ ಮದುವೆ ಹೋಗ್ಬೇಕಂತ ಭಾಳ ಆಸೆ ಐತೆ. ನೀವು ನಮ್ಮ ಮನೆಗೆ ಕೊಟ್ಟು ಮದುವೆ ಮಾಡ್ಬೇಕು ನೋಡ್ರಿ.
ಥೋ, ನೋಡೋಣಂತ ಪವರೇ, ತಡೀರಿ. ಇನ್ನ ನಮ್ಮ ಮನೆಗಳ ಹತ್ರ ನಾವು ಮಾತಾಡ್ಬೇಕಲ್ವಾ? ಮಾತಾಡಿದ್ರೆ ನಿಮ್ಗೆ ಹೇಳಕ್ಕಾಕುತಿ. ಸುಮ್ಮನೆ ನಾನು ಒಬ್ನೇ ಮಾತು ಕೊಡಕ್ಕಾಕುತ್ತೇನು? ಬರ್ಲಿ ತಡ್ರಿ, ಆಕಿ ಬಂದ ಮೇಲೆ ಸೀತಿ ಬರ್ಲಿ, ಪಾರಿ ಬರ್ಲಿ, ಮಾತಾಡಿ ಆಮೇಲೆ ಹೇಳ್ತೀನಿ.
ಅದೇನು ಮಾತಾಡ್ತೀಯ ನೋಡ್ಬಿಟ್ಟು, ಅದೇನು ಮಾತಾಡ್ತೀಯ ಹೇಳು.
ಹ್ಞೂ ಕಣವಾ.
ಅದ್ಯಾಕೆ ಇವರು ಇಷ್ಟೊಂದು ಬಾಯ್ ಮಾಡಕತ್ತಾರಲ್ಲ? ಏನೋ ಪಾರಿ ಮದುವೆ ಪಾರಿ ಮಾಡಿದೆ ಅಂತಂತಂದು. ಓ, ಅವ್ನ್ ಭದ್ರ ಬಂದದನ್ನಲ್ಲ, ಭದ್ರಿಗೆ ಏನ್ ಕೇಳಕ್ಕೆ? ಹ್ಞೂ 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 ಹ್ಞೂ, ಬಂದ್ಬಿಟ್ಲು ಇಲ್ಲಿ ಕೇಳಕ್ಕೆ. ಅವನು 45 ವರ್ಷದ ಕತ್ತೆ ಆಗಿದ್ದಾನೆ, ಅವನಿಗೆ ನನ್ನ ಮಗಳು ಕೊಡ್ಬೇಕಾ? ಮಾಡ್ತಾನ ತಡಿ ಅವಳಿಗೆ, ಕೇಳಿ ನನ್ನೇ ನಾನ ಸರ್ಸರೆ ಸರ್ಸರೆಗೆ ಅಂದ್ ಕಳಿಸ್ತೇನೆ ಅವಳನ್ನ. ಯಾಕಮ್ಮ ಸಂಕ್ರಿ, ಮಕ ಹಂಗ ಊದಿಸ್ಕೊಂಡ್ ಕುತ್ಕೊಂಡಿದ್ಯಾ? ತವ್ರ ಮನೆ ಬಂದಿದ್ಯಾ, ಒಂದೀಟ್ ನಕ್ಕಂತೀರು, ಅದೇ ಹಂಗ ಮಕ ಊದಿಸ್ಕೊಂಡ್ ಒಳ್ಳೆ ಇದ್ದಿದ್ದಂಗಿದೆಯಲ್ಲ.
ಏ ಏನಿಲ್ಲ ಅದಕ್ಕೆ, ಅಣ್ಣನ್ ತಗ ನಮ್ದು ಏನೋ ಮಾತಾಡ್ತಿದ್ದೆ.
ಅಯ್ಯ ಮಾತಾಡವ, ನಿಮ್ಮ ಅಣ್ಣನ ತಕ್ಲೆ ಮಾತಾಡು, ಅದೇ ಮಕ ಒಂದ್ ಸ್ವಲ್ಪ ನಗ್ನಗ್ ತಿಟ್ಕೊಂಡ್ ಮಾತಾಡು. ಅದೇ ನಂಗೆ ಎರಡನ್ನ ನೋಡ್ದಾರ ಏನ್ ಅನ್ಕೊಳಲ್ಲ. ಅಯ್ಯ ಅಯ್ಯ, ಇದೇನಿಕಿ ತವ್ರ ಮನೆ ಬಂದು ಹಿಂಗ್ ಮಕ ಉದಿಸ್ಕೊಂಡ್ ಕುತ್ಕೊಂಡಲ್ಲ ಅಂತ ಅನ್ನಲ್ಲೇ ನಮ್ಮನ್ನ.
ಏ, ಉಣ್ಣಕ್ ಮಾಡ್ತಿದ್ಯೇನೆ? ಮಾಡ್ದಲ್ಲೇ ಬೇಳೆ ಹಾಕಿದ?
ಆಗ್ತದ್ನಪ್ಪ ಬೇಳೆಯ, ಪಾಪ ಪಾರಿ ಒಬ್ಳೆ ಮಾಡ್ತದ್ಲು. ನಿನ್ ಸೊಸೆ ರೂಮ್ನಾಗಲ್ಲೇ ಮಕ್ಕಂದಲೇ ಮೊಬೈಲ್ ನೋಡ್ಕೊಂಡು ಓಡಾಡ್ತಾವಳ ಅಲೆಯ.
ಏನ ನೀವೇ ಹೋಗಿ ಮಾಡೋಗ್ರಿ ಹೋಗಿ, ನೀನು ಪಾರಿ ಇಬ್ರು ಮಾಡೋಗ್ರಿ ಹೋಗಿ.
ಇನ್ನೇನ್ ಮಾಡೋಣ? ನಿನ್ ಸೊಸೆ ನಂಬ್ಕಂದೇನು ಅವಳು ಮಾಡ್ತಾಳ ಅಂತ ಕುಕ್ಕರ್ಸ್ಕೊಳಕ್ಕಾಗುತ್ತಾ? ನಾವೇ ಮಾಡ್ಬೇಕು ಹೋಗಿ. ನಾವು ನನ್ನ ಮಗಳೇ ಮತ್ತೆ ಮೈ ಮುರ್ಕೋಬೇಕು. ನಿನ್ ಸೊಸೆ ಏನ್ ಮೈ ಮುರ್ಕೊಂಡು ನಮಗೆ ಮಾಡಿಕ್ಕಿದಾಳೆ, ನಾವು ಮಾಡೋದೇ ಮತ್ತೆ.
ಥೋ, ಈಗ ಹೋಗಿ ಸಾಕು, ಏಸ್ ಮಾತಾಡ್ತೀಯೇ?
ಬಂದು ಅವಳನ್ ಕೆಲಸ ಮಾಡಿಸು ಅಂತ ಹೇಳೋದಿಲ್ದ್ರೇನು ನನ್ನ ಮೇಲೆ ಬಂದ್ಬಿಡ್ತೀಯ ಹಂಗೆ ಹೇಳಕ್ಕೆ, ಹೋಗೆ ಮಾಡು ಹೋಗೆ ಮಾಡು ಅಂತ.
ಈಗ ಮಾತು ಸಾಕು, ಹೋಗ್ಬಿಟ್ಟಲ್ಲಿ ಮಾಡೋಕ್ ಹೋಗಿ ಅಡ್ಗೆನ.
ಹ್ಮ್ ಸರಿ, ಮಾಡ್ತೀನಿ ಹೇಳು.
ನೋಡಿದ್ರ, ನಮ್ಮ ಪಾರಿನ ನನ್ನ ತಂಗಿ ಕೇಳಕ್ ಬಂದಿದ್ದಾಳೆ. ನನಗೆ ನನ್ನ ತಂಗಿ ಮಗನಿಗೆ ಕೊಡಕ್ಕೆ ಇಷ್ಟ, ಆದರೆ ಏನು ಮಾಡೋದು, ನನ್ನ ತಂಗಿ ಮಗನಿಗೆ ಒಂದು ಸ್ವಲ್ಪ ವಯಸ್ಸಾಗ್ಬಿಟ್ಟೈತಿ. ನಮ್ಮ ಸೀತಿ ಒಪ್ಪಲ್ಲ. ಅದಕ್ಕೆ ನೋಡೋಣಂತೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಹೆಂಗ ಹೇಳಿ ನಮ್ಮ ಸೀತಿಗೆ ಒಪ್ಸೋಕ್ಕೆ ಪ್ರಯತ್ನ ಪಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. ನೀವು ನೋಡ್ರಿ, ಕತೆ ಹಿಂಗೆ ಮುಂದೋಗ್ತಿರುತ್ತೆ. ನಿಮಗೆ ಕತೆ ಇಷ್ಟ ಆಯಿತು ಅಂತಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳ್ಬಿಟ್ಟು ಶೇರ್ ಮಾಡಬೇಕು, ಲೈಕ್ ಮಾಡಬೇಕು, ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಬೇಕು. ಧನ್ಯವಾದಗಳು.